ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. ಸಂಜೆ pooje ಮಾಡ್ತಾಯಿದ್ದೀನಿ. ಸಂಜೆ pooje ಅಂದರೆ ದೀಪ ಮೂಡಿಸೋದಷ್ಟೆ. ದೀಪ ಹಚ್ಚಿ ಎರಡು ಗಂಧದ ಕಡ್ಡಿ ಹಚ್ಚಿದ್ರೆ ಸಂಜೆ pooje. ಇಲ್ಲಿ ನಾನು ತೋರಿಸ್ತಾ ಇರೋದು ಒಂದು ಟಿಶ್ಯೂ ಪೇಪರ್. ದಯವಿಟ್ಟು ಹೇಳ್ತೀನಿ, ಈ ಒಂದು ತಪ್ಪನ್ನು ಯಾರೂ ಮಾಡಬೇಡಿ. ದೀಪದ ಕುಡಿಯನ್ನು ಕೈಯಲ್ಲಿ ಹಿಸುಕಿ ಆ ಕಪ್ಪು ಮಸಿಯನ್ನು ತಲೆಗೆ ಹೊರೆಸ್ಕೊಳ್ಳೋದು, ಬಟ್ಟೆಗೆ ಒರೆಸ್ಕೊಳ್ಳೋದು ಅಪ್ಪಿ ತಪ್ಪಿಯೂ ಮಾಡಬೇಡಿ. ತುಂಬ ದೊಡ್ಡ ತಪ್ಪದು. ಅದ್ರ ಬದಲು ಒಂದು ಹಳೆಯ ಬಟ್ಟೆಯ ತುಂಡನ್ನು, ಟಿಶ್ಯೂನೂ ಬೇಡ, ಒಂದು ಹಳೆಯ ಬಟ್ಟೆ ತುಂಡನ್ನು ದೇವ್ರ ಮನೆಯಲ್ಲೇ ಇಟ್ಬಿಟ್ರೆ ದಿನ ಕೈ ಒರೆಸಿ ಒರೆಸಿ ಫೈನಲಿ ಅದನ್ನು ಬಿಸಾಕ್ಬೋದು. ಒಂದು ತಿಂಗಳಿಗಿಂತ ಹೆಚ್ಚು ಬರುತ್ತೆ ಒಂದು ಸಣ್ಣ ತುಂಡು ಬಟ್ಟೆ. ನಾನು ಹೇಳೋದಿಷ್ಟೇ, ತಪ್ಪು ಅಂತ ಗೊತ್ತಿದ ಮೇಲೆ ಮಾಡಬೇಡಿ. ಕೆಲವ್ರದ್ಗಂತೂ ತಲೆಗೆ ಒರೆಸ್ಕೊಳ್ಳೋ ಅಭ್ಯಾಸ, ಇನ್ನು ಕೆಲವರು ಬಟ್ಟೆಗೆ ಒರೆಸ್ಕೊಂಡ್ಬಿಡ್ತಾರೆ, ಇನ್ನು ಕೆಲವರು ಎರಡೂ ಕೈ ಒರೆಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಆ ಮಸಿ ನಮ್ಮ ಮೈಗೆ ಮತ್ತೆ ಒರೆಸ್ಕೋಬಾರ್ದು. ನೆನಪಿಂದ ಇದನ್ನು ಪಾಲಿಸ್ರಿ. ಪದೇ ಪದೇ ಏನಾಗುತ್ತೆ ಅಂದರೆ, ನಾವು ಗೊತ್ತಿದ್ದು ಗೊತ್ತಿದ್ದು ಮಾಡೋ ತಪ್ಪುಗಳಿಗೆ ಯಾರೂ ಕೂಡ ಅದನ್ನು ತಿದ್ದಕ್ಕಾಗಲ್ಲ. ರಾಜ್ಯಂಚ ವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ. ಈ ಮಂತ್ರನ ದೀಪ ಹಚ್ಚುವಾಗ ಹೇಳ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದು ನಮ್ಮ ಲಕ್ಷ ದೀಪ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಪ್ರದೀಪ್ ಸರ್ ಹತ್ರ ನಾವೇನು ಕಲಿತಾ ಇದ್ದೀವಿ ಶ್ಲೋಕಗಳನ್ನು ನಿನ್ನೆ ಕರೆಕ್ಷನ್ ಮಾಡಿ ಈಗ ಹೇಳುವಾಗಲೂ ನನ್ನ ನನಗೆ ಗೊತ್ತಿದ್ದಂಗೆ ನಾನು ಒಂದು ಚಿಕ್ಕ ತಪ್ಪು ಮಾಡಿದ್ದೀನಿ, ಅದು ನಂಗೆ ಗೊತ್ತು. ಬರ್ತಾ ಬರ್ತಾ ಇದು ಬಹುಶಃ ಪ್ರಾಕ್ಟೀಸ್ ಆಗುತ್ತೆ. ಇದು ಮೊದಲನೇ ಬಾರಿಗೆ ನಾನು ನಿನ್ನೆ ಸಂಜೆ pooje ಹಚ್ಚುವ ಮಾಡುವಾಗ ಹೇಳ್ಕೊಂಡು ದೀಪ ಹಚ್ಚಿದ್ದು. ಹಾಗೆ ಮಸಿನ ಹಚ್ಕೋಬೇಡಿ. ದೀಪ ಹಚ್ಚುವಾಗ ಡೈರೆಕ್ಟ್ ಬೆಂಕಿ ಪೊಟ್ಟಣದ ಬೆಂಕಿ ಕಡ್ಡಿಯಿಂದ ದೀಪನ ಹಚ್ಚಬೇಡಿ. ನಮ್ಮನೇಲಿ ಬಳಸೋದು ನಿಮ್ಗೆಲ್ರಿಗೂ ಗೊತ್ತು, ತುಮಕೂರಿಂದ ತಾರ ಕಳಿಸೋವಂಥ ಹಸುವಿನ ಸಗಣಿಯಿಂದ ಮಾಡಿರೋವಂಥ ಗಂಧದ ಕಡ್ಡಿಗಳು ಹಾಗೆ ಸಾಂಬ್ರಾಣಿ ಬತ್ತಿಗಳು. ನಾವು ಯಾವುದೇ ಒಂದು ಕೆಮಿಕಲ್ ಬತ್ತಿಗಳನ್ನು ಕೊಂಡ್ಕೊಂಡು ಬರಲ್ಲ. ಏನಾಗಿದೆ ಅಂದರೆ ಇವಾಗ ಕಂಪ್ಲೀಟಾಗಿ ಎಲ್ಲ organic ಆಗ್ತಾಯಿದೆ. ಇದು ಒಂದು ಯಾಕೆ ಅನ್ನೋ ಅನಿಸ್ದ ತಕ್ಷಣ ಯಾರಾದರೂ ಒಬ್ಬರು ಅದನ್ನು ಕಂಡುಹಿಡ್ದಿರ್ತಾರೆ. ಸೊ ಮನಸ್ಸು ಪೂರ್ತಿಯಾಗಿ ನೀವು ಏನೇ ಕೆಲಸ ಮಾಡಿ ನಿಷ್ಠೆಯಿಂದ ಮಾಡಿ. ಇನ್ನು pooje ಮಾಡುವಾಗ ಏನೆಲ್ಲ ಪಾಲಿಸಬೇಕು ಅಂತ ಗೊತ್ತಾಗಬೇಕು ಅಂದರೆ ಈ vlog ನ ಕಂಪ್ಲೀಟಾಗಿ ನೋಡಿ. ಆರು ಗಂಟೆ ಅಷ್ಟರಲ್ಲಿ pooje ಮುಗಿಸಿದ್ರೆ ಆರೂವರೆ ಆದರೂ ಕತ್ಲಾಗಿರಲ್ಲ, ಸೂರ್ಯ ಅಸ್ತ ಆಗಿರಲ್ಲ. ಸೊ ನನ್ನ ಮೊಬೈಲಲ್ಲಿ ಅಗ್ನಿಹೋತ್ರ ಬಡ್ಡಿ ಅನ್ನೋ ಆ್ಯಪ್ ಇರೋದ್ರಿಂದ ಅದು ನನಗೆ ರಿಮೈಂಡ್ ಮಾಡುತ್ತೆ. ಕಾ ನಾವು ಟೈಮರ್ನ ಅಥವಾ ರಿಮೈಂಡರ್ನ ಸೆಟ್ ಮಾಡ್ಕೊಂಡಿರ್ತೀವಿ. ಒಂದು ಹತ್ತು ನಿಮಿಷನ ಮುಂಚೆ ನನಗೆ ರಿಮೈಂಡ್ ಮಾಡುತ್ತೆ ಅಗ್ನಿಹೋತ್ರದ ಟೈಮ್ ಆಯಿತು ಅಂತ. ನಾನು ಅಗ್ನಿಹೋತ್ರದ ಕಿಟ್ ರೆಡಿ ಮಾಡಿಕೊಂಡು ಹತ್ತು ನಿಮಿಷ ಆದರೆ ಸಾಕು, ಎಲ್ಲ ಜೋಡಿಸ್ಕೊಂಡು ಐದು ನಿಮಿಷ ಇದೆ ಅನ್ನುವಾಗ ನಾವು ಅಗ್ನಿಸ್ಪರ್ಶ ಮಾಡಬೇಕು. ಐ ಅದನ್ನು ಮಾಡಿದಾಗ ಆ ಸಮಯ ಒಂದು ಬೆಲ್ಲಾಗತ್ತೆ. ಆ ಸಮಯದವರೆಗೂ ಎಲ್ಲ ಕ್ಲೀನಾಗಿ ಅಗ್ನಿ ಚೆನ್ನಾಗಿ ಉರಿತಾ ಇರುವಾಗ, ಒಂದು ಹೈ ಫ್ಲೇಮಲ್ಲಿರುವಾಗ ನಾವು ಅಕ್ಷತೆಯನ್ನು ಹಾಕಬೇಕು. ಅದಕ್ಕೆ ಮಂತ್ರ ಉಚ್ಚಾರಣೆ ಮಾಡಬೇಕು, ಮಂತ್ರ ಪಠನೆ ಮಾಡಬೇಕು. ಇದು ಎಷ್ಟು ಒಳ್ಳೆಯದು ಅಗ್ನಿಹೋತ್ರ ನಾನು ನಿಮಗೆ ಹೇಳ್ತಾನೇ ಇದ್ದೀನಿ, ಬಹುಶಃ ಸುಮಾರು ಜನಕ್ಕೆ ಇನ್ನೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ನೆಂಟರಿಷ್ಟರು ಅಕ್ಕಪಕ್ಕದವ್ರು ಯಾರೇ ಇದ್ರೂ ಹೇಳಿ. ಪರಿಸರದ ಬಗ್ಗೆ ಕಾಳಜಿ ಇಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆ ಮನೆತನಕ್ಕೆ, ಮಕ್ಕಳಿಗೆ ಆರೋಗ್ಯದ ಸಮಸ್ಯೆಗೆ ಒಳ್ಳೆಯದು. ಇಷ್ಟು ಗೊತ್ತಾದ ಮೇಲೂ ನಾವು ಪಾಲಿಸದೇ ಇರೋದು ತಪ್ಪಾಗುತ್ತೆ. ದಯವಿಟ್ಟು ಮಾಡಿ ನೋಡಿ. ಆ ಪಾಸಿಟಿವ್ ವೈಬ್ಸ್ನ ನೀವೇ ಫೀಲ್ ಮಾಡಬೇಕು, ಆವಾಗಲೇ ನಿಮಗೆ ಅದ್ರ ಬಗ್ಗೆ ಅರ್ಥ ಆಗೋದು. ಬನ್ನಿ, ಅಗ್ನಿಹೋತ್ರ ಮುಗಿಸಿ ನಾನು ನಿಮಗೆ ಕೊಡೋ ಮಾಹಿತಿಯನ್ನು ಮುಂದುವರಿಸ್ತೀನಿ.
ಅಗ್ನಯೇ ಸ್ವಾಹಾ, ಅಗ್ನಯೇ ಇದಂ ನ ಮಮ, ಪ್ರಜಾಪತಯೇ ಸ್ವಾಹಾ, ಪ್ರಜಾಪತಯೇ ಇದಂ ನ ಮಮ.
ನನಗೆ ಸ್ವಲ್ಪ ಡಿಸ್ಕ್ ಬಲ್ಜ್ ಸ್ವಲ್ಪ ಆಗಿ ಪ್ರಾಬ್ಲಮ್ ಆದಾಗಿಂದ ನಾನು ಕೆಳಗಡೆ ಕೂತು ಮಾಡ್ತಾಯಿಲ್ಲ, ಬಟ್ ಅಗ್ನಿಹೋತ್ರ ನಾನು ಬಿಟ್ಟಿಲ್ಲ. ಆ ಸಮಯಕ್ಕೆ ಸರಿಯಾಗಿ ಮಾಡ್ತಾಯಿದ್ದೀನಿ. ಬಟ್ ನಿಂತ್ಕೊಂಡೆ ನನಗಾದಂಗೆ ನಾನು ಅಗ್ನಿಹೋತ್ರನ ದಿಕ್ಕಿಗೆ ಸರಿಯಾಗಿ ನಿಂತ್ಕೊಂಡು ಮಾಡ್ತಾಯಿದ್ದೀನಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತು ಸಂಜೆ pooje ಮುಗಿಸಿ ದುಂಡು ಮಲ್ಲಿಗೆ ಮೊಗ್ಗಿತ್ತು, ಕಟ್ತಾ ಕುತ್ಕೊಂಡೆ. ಹಾಗೆ vlog ಸ್ಟಾರ್ಟ್ ಮಾಡೋಣ ಅಂತ ಅನಿಸ್ತು. ಕಾರಣ ಏನು ಗೊತ್ತಾ? ನಾವೆಲ್ಲ ಭಗವದ್ಗೀತೆ ಶ್ಲೋಕ ಕ್ಲಾಸಿಗೆ ನಾನು ಜಾಯ್ನ್ ಆಗಿದ್ದೀನಿ. amma ಜಾಯ್ನ್ ಆಗಿದ್ರು, ಬಟ್ ಏನೋ ಕೆಲಸ ಅವ್ರಿಗೆ ಅದು ಲಾಗಿನ್ ಆಗಕ್ಕೆ ಆಗ್ತಾ ಇಲ್ಲ ಹಂಗೆ ಅಂದ್ಕೊಂಡು amma ಪಾಪ ಕನೆಕ್ಟ್ ಆಗ್ತಾ ಇಲ್ಲ. ನಾನಂತೂ ಜಾಯ್ನ್ ಆಗಿದ್ದೀನಿ. ಈಗ ಟೂ ಡೇಸಿಂದ ನಾನು ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದ್ದೀನಿ. ಏನೋ ಒಂದು ಪಾಸಿಟಿವ್ ವೈಬ್ಸ್, ಏನೋ ಒಂದು ಪೀಸ್ ಆಫ್ ಮೈಂಡ್. ಮೆಡಿಟೇಷನ್ ನಾವು ಕುತ್ಕೊಂಡು ಗಂಟೆಗಟ್ಟಲೆ ಮೆಡಿಟೇಷನ್ ಮಾಡಿದ್ರೂ ಕೂಡ ನಮಗೆ ಆ ಒಂದು ಕಾನ್ಸಂಟ್ರೇಷನ್ ಆಗಲಿ, ಆ ಒಂದು ಪೀಸ್ ಆಫ್ ಮೈಂಡ್ ಸಿಗಲ್ಲ ಅಂತ ಅನ್ಸುತ್ತೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಕ್ಲಾಸಸ್ಸು. ಆಮೇಲೆ ಎಷ್ಟು ಉಚ್ಚಾರಣೆನ ತಪ್ಪಾಗಿ ನಾನು ಇಷ್ಟು ದಿವಸ ಹೇಳ್ತಿದ್ನಲ್ಲ ಅಂತ ಅನಿಸ್ತು. ಗುರು ಬ್ರಹ್ಮ ಗುರು ವಿಷ್ಣು ಅಂತ ನಾ ಹೇಳ್ಬಿಡ್ತೀವಿ ಈಸಿಯಾಗಿ, ಬಟ್ ಅದನ್ನ ತಿಳ್ಕೊಂಡವ್ರಿಗೆ ನಿಮ್ಮಲ್ಲಿ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅಂದ್ರೆ ಅದೊಂದನ್ನ ಎಕ್ಸಾಂಪಲ್ ಕೊಡ್ತೀನಿ. ಈ ಥರ ಎಷ್ಟೋ ಮಿಸ್ಟೇಕ್ ಪ್ರೊನೌನ್ಸಿಯೇಷನ್ ಮಾಡುವಾಗ ಆಕಾರ ಚಾಕಾರ ಒತ್ತು ದೀರ್ಘ ಎಲ್ಲ ಬಿಟ್ಟು ಸುಮ್ಮನೆ ಹೇಳಬೇಕು ಹೇಳ್ತೀವಿ. ಒಂದೇನು ಗೊತ್ತಾ, ಸರಿಯಾದ ಮಂತ್ರನ ಸರಿಯಾಗಿ ಅದನ್ನ ಪಠನೆ ಮಾಡದೇ ಇದ್ರೆ ಅದರ ಫಲಗಳು ಸಿಗಲ್ಲ, ಅದರಿಂದ ನಮ್ಗೆ ಯಾವ ಲಾಭನೂ ಆಗಲ್ಲ. ಇದೊಂದೇ ಉದ್ದೇಶಕ್ಕೆ ನಾವು ಕಲಿಬೇಕು ಅಂತ. ಬರೀ ಶ್ಲೋಕ ಅಷ್ಟೇ ಅಲ್ಲ, ಭಗವದ್ಗೀತೆ ಕಲಿಯಕ್ಕೆ ತುಂಬ ದಿನಗಳ ಆಸೆ ನಂದು. ಭಗವದ್ಗೀತೆ ಹಾಗೆ ವಿಷ್ಣು ಸಹಸ್ರನಾಮ ಇದೆಲ್ಲ ಶುರು ಆಗತ್ತೆ ಇನ್ನು ಮುಂದಕ್ಕೆ. ಈಗ ಒಂದು ಹತ್ತೊಂಬತ್ತು ಶ್ಲೋಕಗಳಿದೆ, ಅದನ್ನ ಕಲಿಸ್ತಾ ಇದ್ದಾರೆ. ಅದು ಮುಗಿದ ನಂತರ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಗುರುಗಳನ್ನ ನೆನೆಸ್ಕೋತೀವಿ. ಬೆಳಗ್ಗೆ ಎದ್ದ ತಕ್ಷಣ ಏನ್ ಯಾವ ಮಂತ್ರನ ಹೇಳ್ಕೋಬೇಕು, ಹಾಸಿಗೆ ಮೇಲೆ ಕೆಳಗೆ ಭೂಮಿನ ಸ್ಪರ್ಶ ಮಾಡಿದಾಗ ಯಾವ ಮಂತ್ರ ಹೇಳಬೇಕು, ಸೂರ್ಯನ ದರ್ಶನ ಮಾಡಿದಾಗ ಯಾವ ಮಂತ್ರ ಹೇಳಬೇಕು, ಈ ರೀತಿಯಾಗಿ ಒಂದೊಂದಕ್ಕೆ ಒಂದೊಂದು ಮಂತ್ರನ ಕಲಿಸ್ಕೊಡ್ತಾ ಇದ್ದಾರೆ. ಉಚ್ಚಾರಣೆ ತುಂಬಾ ಚೆನ್ನಾಗಿ ನಮ್ಮನ್ನ ತಿದ್ದಿ ಕಲಿಸ್ಕೊಡ್ತಾ ಇದ್ದಾರೆ ಪ್ರದೀಪ್ ಸರ್. ಅಂದ್ರೆ ನಮ್ಮ ಲಕ್ಷ ಮೇಡಮ್ ಅವರ ಹಸ್ಬೆಂಡ್ ಪ್ರದೀಪ್ ಸರ್, ಗಂಡ ಹೆಂಡತಿ ಇಬ್ರು ತುಂಬಾ ಅದರಲ್ಲಿ ಏನ್ ಹೇಳ್ತಾರೆ, ಹ್ಮ್ ತುಂಬಾ ಅಂದ್ರೆ ತುಂಬಾ ತಿಳ್ಕೊಂಡಿದ್ದಾರೆ, ತುಂಬಾ ಒಂದು ಓದ್ಕೊಂಡಿದ್ದಾರೆ, ಆ ಒಂದು ಜ್ಞಾನ ಜಾಸ್ತಿ ಇದೆ. ಹಾಗಾಗಿ ನಮ್ಗೆ ಆ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ತಿದ್ದಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ನಿಮ್ಮ ಹತ್ರ ಮಾತಾಡ್ಬೇಕಿತ್ತು. ತುಂಬಾ ನನ್ಗೆ ಇವತ್ತು ಸಂತೋಷ ಆಗಿ ಆ ವಿಚಾರ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಮಧ್ಯಾಹ್ನ ಕ್ಲಾಸ್ ನಡೆಯುವಾಗ ಒಬ್ರು ಒಬ್ಳು ಹುಡುಗಿ ಏಕವಚನದಲ್ಲೇ ಮಾತಾಡ್ತೀನಿ because ಚಿಕ್ಕವಳು ಪಾಪ, ಮದ್ವೆ ಆಗಿಲ್ಲ ಇನ್ನ, ಕೇಳ್ತಾ ಇದ್ಲು ದೀಪಕ್ಕೆ ಬತ್ತಿ ಒಂದ್ ಹಾಕ್ಬಾರ್ದಲ್ವಾ ಹಂಗೆ ಅಂತ. ಸೊ ಅವಾಗ ನಂಗೆ ಅನ್ಸ್ತು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕು ಎಲ್ರಿಗೂ ಅಂತ ಅನ್ಸ್ತು. ಅಷ್ಟೇ ಅಲ್ಲದೆ ದೀಪ ಹಚ್ಚುವಾಗ ನಾವು ದೇವ್ರ ಕೋಣೆಯಲ್ಲಿ ಎಷ್ಟೊಂದು ತಪ್ಪುಗಳನ್ನು ಮಾಡಿರ್ತೀವಿ, ಅದನ್ನು ಸ್ವಲ್ಪ ಹೇಳ್ದಂಗೆ ಆಗುತ್ತೆ ಅಂತೇಳಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಿಮಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ದುಂಡುಮಲ್ಗೆ ಮೊಗ್ಗು, ನಮ್ಮ ಹಿತ್ತಲಲ್ಲಿ ಬಿಟ್ರಂತ ದುಂಡುಮಲ್ಗೆ ಮೊಗ್ಗು. ಈಗ ಸಂಜೆ ಇನ್ನೇನು ಹರಳ ಅರಳಕ್ಕೆ ಶುರು ಆಗತ್ತೆ, ಕಟ್ಬೇಡ. ತೊಟ್ಟು ಕೂಡ ಚೆನ್ನಾಗಿದೆ, ಉದ್ದುದ್ದಕ್ಕಿದೆ ಕಟ್ಟಕ್ಕೆ. ಏಳು ಸುತ್ತಿನ ದುಂಡುಮಲ್ಗೆ ಒಳ್ಳೆ ಬಟನ್ ರೋಸ್ ಇದ್ದಂಗೆ ಇರುತ್ತೆ ಅರಳಿದ್ರೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಫೋಟೋ ಕೂಡ ಹಾಕ್ಬಿಡ್ತೀನಿ ನೋಡಿ. ಓಕೆ, ಏನಂದ್ರೆ ಬತ್ತಿಗಳು ದೀಪಗಳನ್ನು ಹಚ್ಚುವಾಗ ಕೆಲವು ನಿಯಮಗಳನ್ನ ನಾವು ಪಾಲಿಸ್ಬೇಕಾಗತ್ತೆ. ಎಕ್ಸಾಂಪಲ್, ತುಂಬಾ ಜನ ಕೇಳ್ತೀರಾ ಕಾಮಾಕ್ಷಿ ದೀಪ ಒಂದೇ ದೀಪ ಹಚ್ಬೋದಾ ಅಂತ. ಕಾಮಾಕ್ಷಿ ದೀಪನ ದೀಪನ ದೀಪನೇ ಒಂದ್ ದೇವ್ರು ಅನ್ಕೊಂಡು ನಾವು ಪೂಜೆ ಮಾಡ್ತೀವಿ. ಕಾಮಾಕ್ಷಿ ದೀಪ ಹಚ್ಚಿದ ಮೇಲೆ ಅದು ದೇವಿ ಅನ್ಕೊಂಡು ನಾವು ಪೂಜೆ ಮಾಡೋದು. ಹಾಗಾಗಿ ಅದನ್ನ ದೀಪದ ಲೆಕ್ಕಕ್ಕೆ ನಾನ್ ನಾನು ಇಟ್ಕೊಳ್ಳಲ್ಲ, ಅಂದ್ರೆ ದೀಪದ ಲೆಕ್ಕಕ್ಕೆ ನಾವು ಇಟ್ಕೊಳ್ಳಲ್ಲ. ದೀಪ ಮನೆಯಲ್ಲಿ ಪ್ರತಿನಿತ್ಯ ನೀವು ಪೂಜೆ ಮಾಡೋದಾದ್ರೆ ಹೇಳೋದು ಒಂದು ಇದ್ರ ಪ್ರಕಾರ ಆ ಆಚಾರ ವಿಚಾರಗಳನ್ನ ನೋಡ್ಕೋತಾ ಬಂದ್ರೆ ಅಥವಾ ನಮ್ಮ ಒಂದು ಪದ್ಧತಿಯ ಪ್ರಕಾರ ನೋಡ್ಕೊಂಡ್ರೆ ಎರಡು ದೀಪನೇ ಹಚ್ಚಬೇಕು, ಒಂಟಿ ದೀಪ ಹಚ್ಚಬಾರ್ದು. ಎರಡು ದೀಪ ಹಚ್ಚಿದ್ರು ಹಣತೆ ತರ ಇರಬಾರ್ದು ದೀಪ, ದೀಪಕ್ಕೆ ಒಂಚೂರು ಕಂಬ ಇರಬೇಕು ಅಂತ ಹೇಳ್ತಾರೆ. ಒಂದು ಒಂದು ಇಷ್ಟಾದ್ರೂ ಕಂಬ ಇರಬೇಕು. ಕಂಬ ಅಂದ್ರೆ ಗೊತ್ತಲ್ಲ, ಉದ್ದ ಇರ್ಬೇಕು ದೀಪ. ಇಷ್ಟಾದ್ರೂ ಇಷ್ಟಿದ್ರೂ ಓಕೆ, ತೀರಾ ನೆಲದಲ್ಲೇ ಇರಬಾರ್ದು ದೀಪ. ಕಂಬ ಇರೋ ದೀಪ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ದೀಪನ್ನ ಯಾವ ದಿಕ್ಕಲ್ಲಿ ಹಚ್ಚಬೇಕು, ಇದೊಂದು ತುಂಬ ಕಾಂಟ್ರವರ್ಷಿಯಲ್ ಕ್ವಶನ್ನು. ಹೇಳಿದ ತಕ್ಷಣ ಒಂದಷ್ಟು ಜನ ಬರ್ ಕಮೆಂಟ್ ಹಾಕ್ತಾರೆ, ಇದು ಹಂಗಲ್ಲ ಹಿಂಗಲ್ಲ ಅಂತ. ನನಗೆ ಏನು ತಿಳಿದಿದೆ ನಾನು ಅದನ್ನು ಹೇಳ್ತಾ ಇದ್ದೀನಿ, ನಾನೇನು ಪಾಲಿಸ್ಕೊಂಬಂದಿದ್ದೀನಿ ಅದನ್ನು ನಾ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು, ಹೀಗೇ ಮಾಡಿ ಅಂತ ಯಾರಿಗೂ ಬಲವಂತ ಇಲ್ಲ. ನಾನು ಪ ನಡ್ಸ್ಕೊಂಬಂದಿರೋದು ನನಗೆ ಹಿರಿಯರು ಹೇಳ್ಕೊಟ್ಟಿರೋದೇನಿದೆ ಅದನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಓಕೆನಾ? ಈಗ ಯಾರಿಗೆಲ್ಲ ಇದು ತಪ್ಪು ಬೇಜಾರಾಗತ್ತಲ್ಲ ಅವರು ಏನು ಹೇಳಕ್ ಹೋಗ್ಬಿಡಿ, ನನ್ನ ನನ್ನ ಮಾತು ನೀವು ಕೇಳಿ ಅಂತ ನಾನು ನಿಮ್ಗೆ ಹೇಳಲ್ಲ. ಓಕೆ, ದೀಪನ ಪೂರ್ವಕ್ಕೆ ಮುಖ ಮಾಡಿ ಹಚ್ಚಬೇಕು, ಇಲ್ಲ ಪಶ್ಚಿಮಕ್ಕೆ ಮುಖ ಮಾಡಿ ಕೂಡ ಹಚ್ಬೋದು, ಇಲ್ಲ ಅಂದರೆ ಉತ್ತರಕ್ಕೆ ಮುಖ ಮಾಡಿ ಕೂಡ ನೀವು ಹಚ್ಬೋದು. ಆದರೆ ಅಪ್ಪಿ ತಪ್ಪಿ ದಕ್ಷಿಣಕ್ಕೆ ಮುಖ ಮಾಡಿ, ಅಂದರೆ ಸೌತ್ ಫೇಸಿಂಗಲ್ಲಿ ದೀಪನ ಯಾವತ್ತೂ ಹಚ್ಚಬಾರ್ದು. ಅದು ಶ್ರೇಷ್ಠ ಅಲ್ಲ, ಶ್ರೇಯಸ್ಸಲ್ಲ. ಯಾ ಹೇಳಿ ಈಗ ಹೇಳಿದ ನಾಲ್ಕು ದಿಕ್ಕು ನಿಮಗೆ ಗೊತ್ತು, ನಾಲ್ಕು ದಿಕ್ಕಲ್ಲಿ ಮೂರು ದಿಕ್ಕಿಗೆ ದೀಪನ ಹಚ್ಬೋದು. ಆದರೆ ದಕ್ಷಿಣಕ್ಕೆ ಮುಖ ಮಾಡಿ ದೀಪನ ಯಾವ ಕಾರಣಕ್ಕೂ ಹಚ್ಚಬೇಡಿ ಅಷ್ಟೆ. ಇದು ಒಂದು ಸಿಂಪಲ್ ಆಗಿರೋ ನಾಲೆಜ್, ಏನು ತುಂಬ ಇದಕ್ಕೆ ತಿಳುವಳಿಕೆ ಬೇಕು ಅಂತಲ್ಲ, ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇದನ್ನ ಪಾಲಿಸ್ಕೊಂಡ್ ಬಂದಿರ್ತೀರ. ಹಾಗೆ ಇನ್ನೊಂದು ರಿಮೈಂಡರ್ ಅನ್ನೋ ಥರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೆ. ಹಾಗೆ ತುಂಬ ಜನ ಕೇಳೋದು ಯಾವ ಎಣ್ಣೆ ಬಳಸಬೇಕು. ಮೊದಲನೇದಾಗಿ ತುಂಬ ಶ್ರೇಷ್ಠವಾದದ್ದು ಹಸುವಿನ ತುಪ್ಪ. ತುಪ್ಪದಿಂದ ದೀಪನ ಹಚ್ಚಿದ್ರೆ ಅದಕ್ಕಿಂತ ಇನ್ನೇನಿಲ್ಲ, ಅಷ್ಟೈಶ್ವರ್ಯಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ತುಪ್ಪದ ದೀಪ ಅಂತ ಹೇಳ್ತಾರೆ. ಹಾಗಾಗಿ ನಾನೇನ್ ಮಾಡ್ತೀನಿ, ಪ್ರತಿ ಶುಕ್ರವಾರ ತುಪ್ಪದ ದೀಪ ಹಚ್ತೀನಿ. ಬಟ್ ತುಪ್ಪದ ಎಲ್ಲ ಟೈಮಲ್ಲೂ ನಾವು ಹಸುವಿನ ತುಪ್ಪ ತಂದು ದೀಪ ಹಚ್ಚಕ್ಕೆ ತುಂಬಾನೇ ಕಾಸ್ಟ್ಲಿ ಅನ್ಸುತ್ತೆ. ಒಪ್ಕೋತೀರಾ ಈ ಮಾತು? ನನಗೆ ಅನುಭವ ಆಗಿದೆ, ತುಂಬ ಕಾಸ್ಟ್ಲಿ ಅನ್ಸುತ್ತೆ. ಹಾಗಾಗಿ ನಾ ಏನ್ ಮಾಡ್ತೀನಿ ಅಂದ್ರೆ ಪ್ರತಿನಿತ್ಯನೂ ಕೊಬ್ಬರಿ ಎಣ್ಣೆ ದೀಪ ಹಚ್ತೀನಿ. ಗಣೇಶನಿಗೆ ಕೊಬ್ಬರಿ ಎಣ್ಣೆ ತುಂಬಾ ಪ್ರೀತಿ. ಹಾಗೆ ಎಲ್ಲಾ ದೇವ್ರಿಗೂ ಸೇರಿಸಿ ಹಚ್ಚಬೇಕು ಅನ್ನೋದಾದ್ರೆ ನೀವು ಎಳ್ಳೆಣ್ಣೆ ದೀಪನ ಹಚ್ ಪ್ರತಿನಿತ್ಯ ಎಳ್ಳೆಣ್ಣೆ ದೀಪನ ಹಚ್ಬೋದು. ಬಟ್ ಎಳ್ಳು ಗಂಟಾಗ್ಲಿ ಎಳ್ಳನ್ನ ಸುಡೋದಾಗ್ಲಿ ಮನೇಲಿ ಮಾಡಬೇಡಿ. ಅದೇನಿದ್ರು ದೇವಸ್ಥಾನದಲ್ಲಿ ಹೋಗಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡ್ಬೇಕಾಗತ್ತೆ. ಎಳ್ಳು ಎಣ್ಣೆನ ನೀವು ಬೇಕಾದ್ರೆ ಪೂಜೆಗೆ ಬಳಸ್ಬೋದು. ಆ ಎಳ್ಳೆಣ್ಣೆನ ಪೂಜೆಗೆ ಬಳಸೋರು ಆ ಎಲ್ಲಾ ದೇವ್ರಿಗೂ ಬರುತ್ತೆ, ಅದು ಇದೇ ದೇವ್ರಿಗೆ ಅದೇ ದೇವ್ರಿಗೆ ಅಂತ ಏನೂ ಇಲ್ಲ, ಎಲ್ಲಾ ದೇವ್ರಿಗೂ ಕೂಡ ನೀವು ಎಳ್ಳೆಣ್ಣೆನ ಬಳಸ್ಬೋದು. ಆದ್ರೆ ಆ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆಯಲ್ಲಿ ಯಾವ ದೋಷನೂ ಇಲ್ಲ, ಕೊಬ್ಬರಿ ಎಣ್ಣೆ ಆರಾಮಾಗಿ ಹಚ್ಬೋದು. ಹಾಗಾಗಿ ಪ್ರತಿನಿತ್ಯ ನಮ್ಮ ಮನೇಲಿ ನಾನು ಹಚ್ಚೋದು ಎರಡು ಹೊತ್ತು ಕೊಬ್ಬರಿ ಎಣ್ಣೆ ದೀಪನೇ. ಬರೀ ದೀಪಕ್ಕೇನು ಇತ್ತೀಚೆಗೆ ಊಟಕ್ಕೂ ಕೊಬ್ಬರಿ ಎಣ್ಣೆ, ತಲೆಗೂ ಕೊಬ್ಬರಿ ಎಣ್ಣೆ, ಆಲ್ಮೋಸ್ಟ್ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಅನ್ನಂಗೆ ಆಗಿದೆ. ಓಕೆ, ದೀಪಕ್ಕೆ ಎಣ್ಣೆ ಬಗ್ಗೆ ಆಯಿತು. ಸೊ ಯಾವ ಎಣ್ಣೆ ಶ್ರೇಷ್ಠ ಅಂದರೆ ಕೊಬ್ಬರಿ ಎಣ್ಣೆನ ಬಳಸಿ ಅಥವಾ ತುಪ್ಪನ ಬಳಸಿ. ಎರಡೂ ಆಗಲ್ಲ ಅಂತಂದರೆ ಎಳ್ಳೆಣ್ಣೆ ಬಳಸಿ. ನಮ್ಮ ಚಳ್ಳಕೆರೆ ಗಾಣದ ಎಣ್ಣೆ ನಿಮಗೆಲ್ಲ ಗೊತ್ತು, ಅಲ್ಲಿ ನಿಮಗೆ ಕೊಬ್ಬರಿ ಎಣ್ಣೆ ಬೇಕಾದ್ರೆ ಸಿಕ್ಕತ್ತೆ, ಎಳ್ಳೆಣ್ಣೆ ಬೇಕಾದ್ರೆ ಸಿಕ್ಕತ್ತೆ. ದೀಪ ಕೊಬ್ಬರಿ ಎಣ್ಣೆ ದೀಪಕ್ಕೆ ಅಂತಲೇ ಸಪ್ರೇಟಾಗಿ ಕಡಿಮೆ ಬೆಲೆಯಲ್ಲಿ ನಮ್ಗೆ ಅಲ್ಲಿ ಸಿಕ್ಕತ್ತೆ, ಆಯಿತಾ? ಯಾರಿಗೆ ತುಂಬ ಕಾಸ್ಟ್ಲಿ ಅನಿಸುತ್ತೆ ಅವ್ರಿಗೆ ತುಂಬ ಕಡಿಮೆ ಬೆಲೆಯಲ್ಲಿ ಚಳ್ಳಕೆರೆ ಗಾಣದಲ್ಲಿ ಸಿಕ್ಕತ್ತೆ ನಿಮಗೆ ದೀಪಕ್ಕೆ ಹಚ್ಚೋ ಎಣ್ಣೆ.
ಹಾಗೆ ಬತ್ತಿ ಬಗ್ಗೆ ಕೇಳ್ತಾ ಇದ್ರಿ. ನಮ್ಮ ಗೆಜ್ಜೆ ವಸ್ತ್ರ ಭಾಗ್ಯ ಗೆಜ್ಜೆ ವಸ್ತ್ರ ಮಾಡ್ಕೊಡ್ತಾರಲ್ಲ ಭಾಗ್ಯ ಅವರು, ಮೊನ್ನೆ ಭಾಗ್ಯ ಅವ್ರ ನಂಬರ್ ಕೇಳ್ತಾ ಇದ್ರಿ. ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಭಾಗ್ಯ ಅವ್ರದ್ದು, ಕುರ್ತಾ ಅವ್ರದ್ದು, ಮೇಡಮ್ದು ಅವ್ರದ್ದೆಲ್ಲ ನಂಬರ್ ಹಾಕೋದು ಬಾಕಿ ಇದೆ, ಅದೆಲ್ಲ ಹಾಕ್ಬಿಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ. ಭಾಗ್ಯ ನಂಬರು ಅಲ್ಲೇ ಕೊಟ್ಟಿರ್ತೀನಿ ನಾನು, ನಿಮಗೆ ಬೇಕಾದರೆ ಆರ್ಡರ್ ಮಾಡಿ. ಯಾಕಂದರೆ ನಮಗೆ ಶುದ್ಧವಾದ ಬತ್ತಿ, ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಅಂತ ಗೊತ್ತಲ್ಲ, ದೇವರಿಗೆ ಹತ್ತಿಯ ಹಾರನ ಹಾಕ್ತೀವಲ್ಲ, ಅದನ್ನ ಗೆಜ್ಜೆ ವಸ್ತ್ರ ಅಂತ ನಾವು ಅಂತೀವಿ. ಹಾಗೆ ಆ ತುಪ್ಪದ ಬತ್ತಿ ಅಂತ ಕೇಳ್ ಹೇಳ್ತಾರೆ ಕೆಲವೊಬ್ರು. ತುಪ್ಪದಲ್ಲಿ ನೆನೆಸ್ಬಿಟ್ಟು, ನಾನು ಮಾಡಿದ್ನಲ್ಲ ಮೌಲ್ಡಿಗೆ ಹಾಕಿ ಮಾಡಿದ್ದೆ, ಕೈ ಹಂಗೆ ತುಪ್ಪದಲ್ಲೂ ನೆನೆಸಿಟ್ಟು ಹಚ್ತೀವಿ, ತುಪ್ಪದ ಬತ್ತಿ ಅಂತ ಕರಿತೀವಿ, ಇಲ್ಲಾಂದ್ರೆ ಕಡಲೆ ಬತ್ತಿ ಅಂತಲೂ ಕರೀತಾರೆ. ನೀವೇನಂತೀರಾ? ಹೂ ಬತ್ತಿ ಅಂತೀರಾ? ಇರ್ಬೋದು. ಅದಕ್ಕೆ ಸುಮಾರು ಜನ ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ಹಿಂದೆಲ್ಲ ಹಿತ್ತಲಲ್ಲಿ ಒಂದು ಹತ್ತಿ ಗಿಡ ಹಾಕಿರೋದು, ಅದರಿಂದ ಹತ್ತಿ ಬಿಡಿಸ್ಕೊಂಡು ಬಂದು ಅವಾಗೇನೆ ಕುತ್ಕೊಂಡು ಅದನ್ನ clean ಮಾಡಿ, ನಂಗೆ ನೆನಪಿದೆ, ನಾನು ಅಮ್ಮನ ಜೊತೆ ಕುತ್ಕೊಂಡು ಹತ್ತಿನ clean ಮಾಡ್ಕೊಡ್ರಿ clean ಮಾಡ್ಕೊಡ್ರಿ ಅಂತ ಅಮ್ಮ ಕೂರ್ಸೋರು. ಅಂದ್ರೆ ಹತ್ತಿಯಲ್ಲಿ ಸ್ವಲ್ಪ ಕಸ ಅದು ಇದು ಇರುತ್ತೆ, ಅದೆಲ್ಲ clean ಮಾಡಿ, ಅದು ಕೈಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿ ಅದನ್ನ ಕುತ್ಕೊಂಡು ಅಮ್ಮನ ಜೊತೆ ಅದನ್ನ ಮಾಡ್ಬೇಕಿತ್ತು ನಾವು. ಹೇಗೆ ಅಂದ್ರೆ ಹತ್ತಿ ಎಲ್ಲ ಬಿಡಿಸ್ಬಿಟ್ಟು ಅದನ್ನ ಫುಲ್ಲು ಸಾಫ್ಟ್ ಫ್ಲಫಿನೆಸ್ ಬರೋ ಅಷ್ಟು ನಾವು ಅದನ್ನ ಪೂರ್ತಿ ಹಿಂಗೆ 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 ಇಂಚಿಬಿಟ್ಟು ಕೊಟ್ರೆ ಅಮ್ಮ ಅದನ್ನ ಹೊಸ್ದು ಗೆಜ್ಜೆ ವಸ್ತ್ರ ಮಾಡೋರು. ಆ ಗೆಜ್ಜೆ ವಸ್ತ್ರ, ಹೂ ಬತ್ತಿ ಅವೆಲ್ಲ ಅದ್ರಲ್ಲಿ ಮಾಡೋರು ಅಮ್ಮ. ನನಗೆ ಅದು ತುಂಬ ಚೆನ್ನಾಗಿ ಗೊತ್ತು, ನಂಗೆ ಮಾಡಕ್ಕೆ ಕೂಡ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ಇವಾಗ ಟೈಮಿನ ಅಭಾವ ಅಂತಲೂ ಹೇಳಲ್ಲ, ಮನ್ಸು ಮಾಡಿದ್ರೆ ಎಲ್ಲದಕ್ಕೂ ಎಲ್ಲದಕ್ಕೂ ಟೈಮ್ ಮಾಡ್ಕೋಬೋದು. ಆದರೆ ಅಷ್ಟೇ ಪರಿಶುದ್ಧವಾಗಿ ಸಿಕ್ಕತ್ತಲ್ವ, ಮತ್ತೆ ಯಾಕೆ ಆ ಟೈಮ್ನ ಇನ್ನೇನಕ್ಕಾದ್ರೂ ಇನ್ವೆಸ್ಟ್ ಮಾಡ್ಬೋದು ಅಂದ್ಕೊಂಡು ಈಗ ಭಾಗ್ಯನ ಹತ್ರನೇ ತರಿಸ್ತಾ ಇರೋದು. ಬತ್ತಿ, ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ ಎಲ್ಲ ಭಾಗ್ಯ ಕಳಿಸ್ಕೊಡ್ತಾರೆ. ಬತ್ತಿ ಬಗ್ಗೆ ಹೇಳ್ಬೇಕಿತ್ತು ನಾನು. ಬತ್ತಿ ಎಷ್ಟು ಬತ್ತಿ ಹಚ್ಬೇಕು? ನನಗೆ ಗೊತ್ತಿರೋ ಪ್ರಕಾರ ಒಂಟಿ ಬತ್ ಬತ್ತಿ ಅಂದರೆ ಒಂದೇ ಒಂದು ಬತ್ತಿನ ಹಚ್ಚಿದ್ರೆ ಅಷ್ಟು ಶ್ರೇಷ್ಠ ಅಲ್ಲ, ಒಳ್ಳೇದಲ್ಲ. ಎರಡು ಬತ್ತಿನೇ ಹಚ್ತಾರೆ. ಒಂಟಿ ಬತ್ತಿ ಹಚ್ಚಲ್ಲ ಅಂತಲ್ಲ, ಹಚ್ತಾರೆ, ಅಷ್ಟು ಶ್ರೇಷ್ಠ ಅಲ್ಲ. ಆ ಒಂದು ಗಂಡ ಹೆಂಡತಿ ಅಂದರೆ ಆ ಮನೆಯಲ್ಲಿ ಗಂಡ ಹೆಂಡತಿ ಅಂತ ಇಬ್ರು ಆ ಎರಡು ಬತ್ತಿ ಅಂತ ಹೇಳ್ತಾರೆ. ಇದು ಹಿರಿಯರು ಹೇಳೋದಾಯ್ತಾ. ಎರಡು ಬತ್ತಿ ಯಾವಾಗಲೂ ಬೆಸ್ಕೊಂಡಿದ್ರೆ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೀಪಕ್ಕೆ ನಾವು ಎರಡು ಬತ್ತಿ ಹಾಕ್ತೀವಿ. ಎರಡೇ ಬತ್ತಿ ಹಾಕ್ಬೇಕಾ ಅಂತಂದ್ರೆ ಇಲ್ಲ, ಎರಡೇ ಬತ್ತಿ ಹಾಕೋ ಅವಶ್ಯಕತೆ ಏನಿಲ್ಲ. ಆ ಮೂರು ಹಾಕ್ಬೋದು, ನಾಲ್ಕು ಹಾಕ್ಬೋದು, ಐದು ಹಾಕ್ಬೋದು, ಎಷ್ಟು ಹಾಕ್ತಿರೋ ಅಷ್ಟು ಒಳ್ಳೇದು. ಮೂರು ಬತ್ತಿ ಹಾಕ್ಬಾರ್ದಲ್ವಾ ಅಂತ ನಿಮ್ಗೆ ಅನ್ಸಿದ್ರೆ ಒಂದು ದೀಪಕ್ಕೆ ಮೂರು, ಇನ್ನೊಂದು ದೀಪಕ್ಕೆ ಮೂರು ಹಾಕಿದ್ರೆ ಆರಾಗೋಯ್ತಲ್ವಾ. ಸೊ ಅದ್ರಲ್ಲಿ ಏನು ಚಿಂತೆ ಮಾಡೋ ಹಾಗಿಲ್ಲ. ಬಟ್ ಶ್ರೇಷ್ಠವಾಗಿ ಪ್ರತಿನಿತ್ಯ ನೀವು ದೀಪ ಹಚ್ಚಲೇಬೇಕಲ್ವ, ಎರಡೆರಡು ಬತ್ತಿ ಹಾಕಿ. ಹಾಗೆ ನಿತ್ಯ ದೀಪನ ನಾವು ತೊಳಿಬೇಕಂದ್ರೆ ನಿತ್ಯ ದೀಪನ ತೊಳೆಯೋ ಅವಶ್ಯಕತೆ ಇಲ್ಲ. ನಿತ್ಯ ಸಾಧ್ಯವಾದ್ರೆ ಬತ್ತಿನ ಚೇಂಜ್ ಮಾಡಿ. ಆ ಕಪ್ಪಾಗಿರುತ್ತಲ್ಲ ಬತ್ತಿ, ಆ ಬ ಬತ್ತಿನ ತೆಗೆದು ಹೊಸ ಬತ್ತಿ ಹಾಕಿದ್ರೆ ಒಂದು ಹೊಸ ಬಟ್ಟೆ ಅಂದ್ರೆ ಹೊಸ ವಸ್ತ್ರನ ಧರಿಸಿದಷ್ಟು ಪರಿಶುದ್ಧ ಆಗತ್ತೆ ಅಂತ ಹೇಳ್ತಾರೆ ಹೊಸ ಬತ್ತಿ ಹಾಕಿದ್ರೆ. ಹಾಗಾಗಿ ನಿತ್ಯ ಬತ್ತಿ ಚೇಂಜ್ ಮಾಡೋಕ್ಕಾದ್ರೆ ಮಾಡಿ, ಇಲ್ಲ ಮಾಡೋಕ್ಕಾಗಲ್ಲ ನಮ್ಗೆ ಅಂತಂದ್ರೆ ಬತ್ತಿದ ತುದಿಯನ್ನ ಕ್ಲೀನಾಗಿ ತೆಗೆದು ಆ ಕಪ್ಪು ಮಸಿ ಇರುತ್ತಲ್ಲ ಅದನ್ನ ತೆಗೆದು ಆ ದೀಪನ ಹಚ್ಚಿ. ಅದು ಏನು ತಪ್ಪಲ್ಲ, ರೂಲ್ಸ್ ಯಾವುದು ಹಿಂಗೇ ಮಾಡ್ಬೇಕಂತಲ್ಲ, ಬಟ್ ಕೆಲವೊಂದನ್ನ ನೀ ಸಣ್ಣ ಸ್ವಲ್ಪ ನಿಯಮಗಳನ್ನ ನಾವು ಪಾಲಿಸೋದು ಒಳ್ಳೇದು ಅಂತ ಅಷ್ಟೇ. ಆ ಬತ್ತಿನ ಚೆನ್ನಾಗಿ ಚಿಕ್ಬಿಟ್ಟು ಅದನ್ನ ಆ ಕಪ್ಪು ಮಸಿನ ತೆಗೆದು ಆನಂತರ ದೀಪನ ಹಚ್ಚೋದು ತುಂಬಾನೇ ಒಳ್ಳೇದು. ಎಷ್ಟು ಬತ್ತಿ ಯಾವ ದೇವರಿಗೆ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳಿದ್ರೆ, ಈಗ ನಾವು ಲಕ್ಷ್ಮೀ ಪೂಜೆ ಮಾಡೋದಾದ್ರೆ ನಾಲ್ಕು ಬತ್ತಿ ಹಾಕ್ಬಿಟ್ಟು ತುಪ್ಪದ ದೀಪನ ಹಚ್ತೀವಿ, ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ತುಪ್ಪದ ಬತ್ತಿ ಅಂದ್ರೆ ಕಡಲೆ ಬತ್ತಿ ಹಚ್ತೀವಲ್ಲ, ಅದನ್ನ ನಿತ್ಯ ಹಚ್ಬೇಕಾ ಅಂದ್ರೆ ಹೌದು. ಈಗ ಕರ್ಪೂರ ಹಚ್ಚಬಾರ್ದ ಅಂತ ಯಾರೋ ನೀವ್ ಯಾಕೆ ಕರ್ಪೂರ ಹಚ್ಚಲ್ಲ ಅಂತ ಕೇಳಿದ್ರು ನನಗೆ. ಕರ್ಪೂರ ಹಚ್ಚಬಾರ್ದು ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ಕರ್ಪೂರ ಹಚ್ಬೇಕು, ಗಣಪತಿಗೆಲ್ಲ ತುಂಬಾ ಶ್ರೇಷ್ಠವಾದದ್ದು ಕರ್ಪೂರ ಹಚ್ಬೇಕು, ಹಚ್ಚಬಾರ್ದಂತಲ್ಲ. ನಾನೇನ್ ಮಾಡ್ತೀನಿ, ಕರ್ಪೂರ ಹಚ್ಚೋದಕ್ಕಿಂತ ತುಪ್ಪದ ಬತ್ತಿ ಹಚ್ತೀನಿ. ಕಾರಣ ಕರ್ಪೂರ ತುಂಬಾನೇ ಒಂದು ಹೊಗೆನ ಕೊಡುತ್ತೆ, ಅದು ಅಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ ಅನ್ಕೊಂಡು ಕರ್ಪೂರ ಹಚ್ಚೋದಕ್ಕಿಂತ ತುಪ್ಪದ ಬತ್ತಿ ಹಚ್ಬಿಡ್ತೀನಿ. ತುಪ್ಪದ ಬತ್ತಿ ಮಾಡ್ಕೊಳ್ಳೋದು ತುಂಬಾ ಸುಲಭ. ಒಂದು ಕಾಲು ಲೀಟ್ರು, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಆದ್ರೂ ಸಾಕು. ಟೂ ಹಂಡ್ರೆಡ್ ಎಮ್ ಎಲ್ ಇತ್ತು ನಿಮಗೆ ತುಪ್ಪ ಅಂದ್ರೆ ಅದನ್ನ ಬಿಸಿ ಮಾಡಿ ಆ ಬೆಚ್ಚಗೆ ಮಾಡಿ ಆಯ್ತಾ. ಅದು ಕರಗುತ್ತಲ್ಲ ತುಪ್ಪ, ಕರಗದ ನಂತರ ಅಷ್ಟು ಗೆಜ್ಜೆ ಕಡಲೆ ಬತ್ತಿಗಳನ್ನ ಅಂದ್ರೆ ತುಪ್ಪದ ಬತ್ತಿಗಳನ್ನ ಅದ್ರಲ್ಲಿ ಹಾಕಿ ನೆನ್ಸಿಟ್ಟು ಡಬ್ಬಿಯಲ್ಲಿ ಮುಚ್ಚಿಟ್ಬಿಡಿ. ನಿಮಗೆ ಬೇಕಾದಾಗ ಎರಡೆರಡೇ ಬತ್ತಿ ತಗೊಂಡು ದೀಪ ಪ್ರತಿನಿತ್ಯ ದೇವ್ರಿಗೆ ಮಂಗಳಾರತಿ ಮಾಡೇ ಮಾಡ್ತೀವಲ್ವಾ, ಪ್ರತಿನಿತ್ಯ ಎರಡು ಬತ್ತಿನ, ಅದನ್ನು ಕಡಲೆ ಬತ್ತಿ ಹಚ್ಚುವಾಗ ಅಪ್ಪಿ ತಪ್ಪಿ ಒಂದು ಬತ್ತಿನ ಹಚ್ಚಬೇಡಿ. ಅದ್ ಎಲ್ ಉಳಿತಾಯ ಮಾಡಬೇಕು. ದೇವರಿಗೆ ಒಂದು ಮಾಡೋ ಸರಳವಾದ ಪೂಜೆಯಲ್ಲೂ ಉಳಿತಾಯ ಮಾಡಕ್ ಹೋಗ್ಬೇಡಿ ಆಯ್ತಾ. ಹಾಗೆ ಹೂವು ಆ ಎರಡು ಬತ್ತಿ ತಗೊಂಡು ಹಚ್ಚಿ ಮಂಗಳಾರತಿ ಮಾಡಿ. ತುಪ್ಪದ ಬತ್ತಿ ದಿನನಿತ್ಯ ಹಚ್ಚೋದ್ರಿಂದ ಲಕ್ಷ್ಮಿ ತುಂಬಾ ಅಂದ್ರೆ ಆ ಮನೇಲಿ ನೆಲೆಸಿರ್ತಾಳೆ ಅಂತ ಹಿರಿಯರು ಹೇಳ್ತಾರೆ. ತುಪ್ಪದ ಬತ್ತಿ ಹಚ್ಚಿದ್ರೆ ಒಳ್ಳೇದು, ಹಚ್ಚಬೇಕು ಅಂತ. ಸೊ ಹಾಗಾಗಿ ತುಪ್ಪದ ಬತ್ತಿನ ಮಾಡಿಟ್ಕೊಳ್ಳಿ ಮನೆಯಲ್ಲಿ, ಯಾವಾಗ್ಲೂ ಕೈಗೆ ಸಿಗಂಗೆ ದೇವ್ರ ಮನೇಲಿ ಇಟ್ಕೊಳ್ಳಿ, ದೇವ್ರ ಮನೆನ ಶುಚಿಯಾಗಿ ಇಟ್ಕೊಳ್ಳಿ, ಓಕೆನಾ? ನಾನು ಮೊನ್ನೆನೇ ಹೇಳಿದೆ, ತುಂಬಾ ಸರಳವಾಗಿ ಪೂಜೆ ಮಾಡ್ಬೋದು. ನಿತ್ಯ ದೇವ್ರಿಗೊಂದು ನಮಸ್ಕಾರ ಹಾಕಿ ಗೊತ್ತಿರೋ ಒಂದೆರಡು ಮಂತ್ರನ ಹೇಳ್ಕೊಂಡು, ಮೂಕ ಪೂಜೆ ಮಾಡಬಾರ್ದು ಅಂತಾರೆ, ಬಾಯಿ ಮುಚ್ಕೊಂಡು ಪೂಜೆ ಮಾಡಬಾರ್ದಂತೆ. ಏ ಮಂತ್ರ ಗೊತ್ತಿರೋದನ್ನ ಏನಾದ್ರೂ ದೇವರ ಸ್ಮರಣೆ, ಏನೋ ನಿಮಗೆ ಗೊತ್ತಿಲ್ಲ, ನನಗೆ ಯಾವ್ದು ಯಾವ್ದು ಗೊತ್ತಿಲ್ಲ ಅಂದ್ರೆ ಓಂ ನಮಃ ಶಿವಾಯ ಅಂತನಾದ್ರು ಹೇಳ್ಕೊಂಡು ಪೂಜೆ ಮಾಡಿ. ಬಾಯಿ ಮುಚ್ಕೊಂಡು ಪೂಜೆ ಅಂದ್ರೆ ಮೂಕ ಪೂಜೆನ ಮಾಡಬಾರ್ದು ಅಂತ ಹೇಳ್ತಾರೆ. ಆ ಸೊ ಅದಾಯ್ತು. ಹೂವು ಸಾಮಾನ್ಯವಾಗಿ ಹೇಳ್ತಾರಪ್ಪ, ಹಾಲು ಬರುವಂಥ ಹೂಗಳನ್ನ, ಗಿಡದಿಂದ ಹೂಗಳನ್ನ ಪೂಜೆಗೆ ಇಡಬಾರ್ದು ಅಂತ ಹೇಳ್ತಾರೆ. ಇದು ಸರಿನಾ ತಪ್ಪಾ? ಇದನ್ನು ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬಟ್ ಹೇಳ್ತಾರೆ ಹಾಲಿಂದ ಹಾಲು ಬರುವಂಥ ಗಿಡಗಳಿಂದ ಹೂಗಳನ್ನ ಕಿತ್ತು ನೀವು ಇದು ಮಾಡಬೇಡಿ, pooje ಮಾಡಬೇಡಿ ಅಂತ. ಹಾಗೆ ಬತ್ತಿ ಬಗ್ಗೆ ಹೇಳ್ತಾ ಇದ್ದೆ, ಇಲ್ಲಿ ಇಟ್ಕೊಂಡಿದ್ದೀನಿ ನಾನು ನಿಮ್ಗೆ ತೋರ್ಸೋಣ ಅಂತಾನೆ. ಈಗ ಹೂ ಕಟ್ತಾನೆ ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಇಷ್ಟು ಹೂ ಕಟ್ದೆ. ಅದೀಗ ಒಳ್ಳೆ ಬಟನ್ ರೋಸ್ ಥರ ಮೆಲ್ಲ ಕರಳತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಮುಖ್ಯವಾದ ಒಂದು ಟಿಪ್ಪನ್ನು ಹೇಳ್ಕೊಡ್ತೀನಿ ನಾನಿವತ್ತು, ನೆನ್ಪಿಟ್ಕೊಳ್ಳಿ. ಇದು ಒಂದು ಬತ್ತಿ, ಇದು ಒಂದು ಬತ್ತಿ. ಹಿರಿಯರ ಪ್ರಕಾರ, ನಮ್ಮ ಪೂರ್ವಜರ ಪ್ರಕಾರ ಒಂದು ಗಂಡ ಮತ್ತೆ ಹೆಂಡತಿ, ಈ ಎರಡನ್ನ ಕೆಲವ್ರನ್ನ ನೀವು ಅಬ್ಸರ್ವ್ ಮಾಡಿ. ಹೇಗೆ ಅಂದ್ರೆ ಇಲ್ಲಿ ಕೈ ಇಟ್ಕೊಂಡು ಹಿಂಗಂತಾರೆ ಅಲ್ವಾ? ಯಾವತ್ತೂ ಆ ಥರ ತಪ್ಪು ಮಾಡಬೇಡಿ, ಅದು ತುಂಬಾನೇ ತಪ್ಪು, ತುಂಬಾ ಅಂದ್ರೆ ತುಂಬಾ ತಪ್ಪು. ಆ ಮನಸ್ತಾಪಗಳಾಗ್ಲಿ, ಮನೆಯಲ್ಲಿ ಹೊಂದಾಣಿಕೆ ಯಾವುದು ಇರಲ್ಲ. ಅಂಗೈಯಲ್ಲಿಟ್ಟು ಬತ್ತಿನ ಉಜ್ಜಬೇಡಿ. ಮತ್ತೆ ಹೇಗೆ ಎರಡು ಬತ್ತಿನ ಜೋಡಣೆ ಮಾಡಬೇಕು ಅಂದ್ರೆ, ತುದಿನ ಫಸ್ಟು ಮಡ್ಚ್ಕೊಂಬಿಡಿ. ತುದಿನ ಫಸ್ಟ್ ಮಡ್ಚ್ಕೊಂಡ್ಮೇಲೆ ಈ ಬೆರಳು ನೋಡಿ, ತೋರು ಬೆರಳಿಂದ ಬತ್ತಿನ ಜಾಯಿನ್ ಮಾಡಿ. ಹಿಂಗೆ ಹಿಂಗಂದು ಬತ್ತಿನ ಎರಡನ್ನು ಕೂಡಿಸ್ಕೊಂಡ್ರೆ ಆಗತ್ತೆ. ಅದಕ್ಕಿಂತ ಚೆನ್ನಾಗಿ ಕೂಡುತ್ತೆ ಇದು ಅಂಗೈಯಲ್ಲಿಟ್ಟು ಹೊಸೆಯೋದ್ಕಿಂತ ನೋಡಿ, ಆಯ್ತಾ? ಇದನ್ನ ತೋರ್ ಬೆರಳಿಂದ ಮಾಡೋ, ಅಂಗೈಯಲ್ಲಿಟ್ಟು ನಾವು ಉಜ್ಜೋದಕ್ಕಿಂತ ತೋರ್ ಬೆರಳಿಂದ ಈ ತುದಿ ಬೆರಳುಗಳಿಂದ ಹಿಂಗೆ ಅನ್ಕೊಂಡು ದೀಪಕ್ಕಿಡಿ. ಇದನ್ನ ಮಿಸ್ ಮಾಡದೆ ಫಾಲೋ ಮಾಡಿ. ಇದು ತುಂಬಾನೇ ತಪ್ಪು ಅಂತ ಹೇಳ್ತಾರೆ ನನಗೆ ತಿಳಿದ ಮಟ್ಟಿಗೆ. ಸೊ ಹಾಗೆ ಕೆಲವರಂತೂ ತಿಳಿದು ತಿಳಿದಾಗೆ pooje ಮಾಡ್ತೀರಾ, ತಿಳಿದು ತಿಳಿದ ಸಮಯಕ್ಕೆ pooje ಮಾಡ್ತೀರಾ. ಏನಂದ್ರೆ ನಡ್ಕೊಂಡಂಗೆ ನಾವು ಪಡ್ಕೋತೀವಿ. ಇದನ್ನು ತುಂಬ ಸಲ ಹೇಳ್ತೀನಿ, ದಯವಿಟ್ಟು ಮನೇಲಿರೋ ಹೆಣ್ಮಕ್ಳು ಮನೇಲಿದ್ದರೆ, ಆಫೀಸ್ಗೆ ಹೋಗೋರ್ಗಾದರೂ ಅಷ್ಟೇ, ವರ್ಕಿಂಗ್ ವುಮೆನ್ಗೂ ನಾನು ಹೇಳೋದಷ್ಟೇ, ಮನ್ಸು ಮಾಡಿದರೆ ದೇವ್ರಿಗೊಂದು ನಮಸ್ಕಾರ ಹಾಕಿ ದೀಪ ಹಚ್ಚಿ ಹೋಗ್ಬೋದು, ಅದು ತುಂಬ ಒಳ್ಳೆಯದು. ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿ, ನೀವಷ್ಟೇ ಅಲ್ಲ, ನಮ್ಮ ಸಂಸ್ಕಾರ ಮಕ್ಕಳಿಗೂ ಕೂಡ ಪಾಸ್ ಆನ್ ಆಗಬೇಕು. ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿ, ಮಕ್ಕಳಿಗೆ ಹೇಳ್ಕೊಡಿ, ಪ್ರತಿನಿತ್ಯ ದೇವ್ರಿಗೆ ನಮಸ್ಕಾರ ಮಾಡಬೇಕು, pooje ಮಾಡಬೇಕು, ಒಂದೋ ಎರಡೋ ಶ್ಲೋಕನ ಹೇಳ್ಕೋಬೇಕು. ಮೆಡಿಟೇಷನಿಗೆ ಸೇರಿಸ್ತೀರಾ, ಯೋಗಕ್ಕೆ ಸೇರಿಸ್ತೀರಾ, ಇದು ಒಂದು ರೀತಿ ಮೆಡಿಟೇಷನ್ನೇ. ಅದನ್ನು ಹೇಳ್ಕೊಡಿ, ಅದನ್ನು ಅಭ್ಯಾಸ ಮಾಡಿಸಿ. ಸೊ pooje ಬಗ್ಗೆ ಕೆಲವೊಂದು ಮಾಹಿತಿನ ನಾನು ನಿಮಗೆ ಹೇಳ್ ಹೇಳಬೇಕಿತ್ತು, ಹಾಗಾಗಿ ಇಷ್ಟು ವಿಚಾರ ನಾನು ನಿಮ್ಮ ಜೊತೆ ಹಂಚ್ಕೊಂಡೆ. ನಿಮಗೆ ಓಕೆ ಅನ್ಸಿದ್ರೆ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my channel. Thank you.